ಪ್ರತಿ ಟನ್ ಕಬ್ಬಿಗೆ ಐದು ಸಾವಿರ ರೂಪಾಯಿ ಬೆಲೆ ನಿಗದಿಪಡಿಸದೆ ಕೇಂದ್ರ ಸರ್ಕಾರ ಹಾಗೂ ಎಸ್ಎಪಿ ನಿಗದಿ ಮಾಡದೆ ರಾಜ್ಯ ಸರ್ಕಾರ ರೈತರಿಗೆ ದ್ರೋಹ ಬಗೆದಿವೆ ಅಂತ ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘದ ರಾಜ್ಯ ಸಂಚಾಲಕ ಎನ್ಎಲ್ ಭರತ್‌ರಾಜ್ ಆಕ್ರೋಶ ವ್ಯಕ್ತಪಡಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ಟನ್ ಕಬ್ಬಿಗೆ ಐದು ಸಾವಿರ ರೂಪಾಯಿ ಬೆಲೆ ನಿಗದಿ ಮಾಡದೆ ಕಾರ್ಖಾನೆ ಮಾಲೀಕರೊಂದಿಗೆ ಶಾಮೀಲಾಗಿದೆ. ಅದೇ ರೀತಿ ರಾಜ್ಯ ಸರ್ಕಾರ ಸಕ್ಕರೆ ಕಂಪನಿ ಮಾಲೀಕರ ಮುಲಾಜಿನಲ್ಲಿ ನಡೀತಾ ಇದೆ. ರೈತರ ಬಗ್ಗೆ ಕಾಳಜಿ ಇದ್ರೆ ಮೋದಿ ಸರ್ಕಾರ ಕಬ್ಬಿಗೆ ಐದು ಸಾವಿರ ರೂಪಾಯಿ ಎಫ್ಆರ್ಪಿ ದರ ನಿಗದಿಪಡಿಸಬೇಕಾಗಿತ್ತು. ಅದೇ ರೀತಿ ರಾಜ್ಯ ಸರ್ಕಾರ ಕನಿಷ್ಠ ಪ್ರತಿ ಟನ್ಗೆ ಐನೂರು ರೂಪಾಯಿ ಎಸ್ಎಪಿ ದರ ನಿಗದಿಪಡಿಸಬೇಕಾಗಿತ್ತು. ಆದರೆ ಈ ಎರಡೂ ಸರ್ಕಾರಗಳು ರೈತ ವಿರೋಧಿ ನೀತಿಯನ್ನ ಅನುಸರಿಸ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕಬ್ಬಿನ ಎಫ್ಆರ್ಪಿಯನ್ನ ಶೇಕಡ ಒಂಬತ್ತು ಪಾಯಿಂಟ್ ಐದರಷ್ಟು ಇಳುವರಿಗೆ ಮೂರು ಸಾವಿರದ ನೂರ ಐವತ್ತು ಹಾಗೂ ಶೇಕಡ ಹತ್ತು ಪಾಯಿಂಟ್ ಎರಡು ಐದು ಇಳುವರಿಗೆ ಮೂರು ಸಾವಿರದ ನಾನೂರು ರೂಪಾಯಿ ನಿಗದಿ ಮಾಡಿದ್ದಾರೆ. ಆದರೆ ಮಂಡ್ಯ ಜಿಲ್ಲೆಯ ಸಕ್ಕರೆ ಕಾರ್ಖಾನೆಗಳು ಘೋಷಿಸುವ ಇಳುವರಿ ಸರಾಸರಿ ಶೇಕಡ ಒಂಬತ್ತು ಪಾಯಿಂಟ್ ಐದು ಇರುತ್ತೆ. ಇಳುವರಿ ಘೋಷಣೆಯ ಸತ್ಯಾಂಶದಲ್ಲಿ ಅನುಮಾನವಿದೆ. ಅದೇ ರೀತಿ ತೂಕದಲ್ಲಿಯೂ ಮೋಸ ನಡೆಯುವ ಸಾಧ್ಯತೆ ಇದೆ. ಈ ಬಗ್ಗೆ ರೈತ ಮುಖಂಡರನ್ನ ಒಳಗೊಂಡ ಸಮಿತಿ ರಚಿಸಲು ಸೂಚನೆ ಇದ್ದರೂ ಜಿಲ್ಲಾಡಳಿತ ಇದಕ್ಕೆ ಮುಂದಾಗಿಲ್ಲ. ಕರ್ನಾಟಕ ರಾಜ್ಯ ಕೃಷಿ ಬೆಳೆ ಆಯೋಗ ಪ್ರತಿ ಟನ್ ಕಬ್ಬು ಬೆಳೆಯಲು ಮೂರು ಸಾವಿರದ ಐನೂರ ಎಂಬತ್ತು ರೂಪಾಯಿ ವೆಚ್ಚವಾಗುತ್ತೆ ಅಂತ ವರದಿ ನೀಡಿದೆ. ಸಕ್ಕರೆ ನಿರ್ದೇಶಕರ ಮಂಡಳಿ ಇದಕ್ಕೆ ಶೇಕಡ ಹತ್ತರಷ್ಟು ಲಾಭಾಂಶ ಸೇರಿಸಿ ಪ್ರತಿ ಟನ್ನಿಗೆ ಮೂರು ಸಾವಿರದ ಒಂಬೈನೂರ ಮೂವತ್ತೆಂಟು ರೂಪಾಯಿ ನೀಡುವಂತೆ ಕೇಂದ್ರಕ್ಕೆ ವರದಿ ನೀಡಿದೆ ಅಂತ ತಿಳಿಸಿದ್ರಲ್ಲದೆ, ಎಂಎಸ್ ಸ್ವಾಮಿನಾಥನ್ ಆಯೋಗದ ವರದಿಯಂತೆ ಒಂದು ಟನ್ ಕಬ್ಬಿಗೆ ಐದು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ನೀಡಬೇಕು ಅಂತ ಒತ್ತಾಯಿಸಿದರು.
ನಾವು ಕನಿಷ್ಠ ಒಂದು ಟನ್ ಕಬ್ಬಿಗೆ ಐದು ಸಾವಿರ ರೂಪಾಯಿನ ಬೆಂಬಲ ಬೆಲೆಯನ್ನು ನಿಗದಿಪಡಿಸಬೇಕು ಕೇಂದ್ರ ಸರ್ಕಾರ ಅಂತೇಳಿ ಒತ್ತಾಯ ಮಾಡ್ತಾ ಬರ್ತಾ ಇದ್ವಿ. ಆದರೆ ಕೇಂದ್ರದಲ್ಲಿರ್ತಕ್ಕಂತಹ ಸರ್ಕಾರ, ಅದರಲ್ಲೂ ಪ್ರಮುಖವಾಗಿ ಉತ್ತರ ಪ್ರದೇಶದಲ್ಲಿರ್ತಕ್ಕಂತಹ ಏನು ಆ ಸಕ್ಕರೆ ಲಾಬಿಗೆ ಮಣಿದು ಆ ಎಂ ಇದನ್ನು ಎಂ ಎಸ್ ಪಿಯನ್ನು ನಿಗದಿ ಮಾಡ್ತಕ್ಕಂಥ, ಎಫ್ ಆರ್ ಪಿಯನ್ನು ನಿಗದಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅತಿ ಕಡಿಮೆಯನ್ನು ನಿಗದಿ ಮಾಡಿರ್ತಕ್ಕಂಥದ್ದು ನೋಡ್ತಾ ಇದ್ವಿ. ಒಂದು ಟನ್ ಕಬ್ಬಿಗೆ ಮೂರು ಸಾವಿರದ ನಾನ್ನೂರು ರೂಪಾಯಿಯನ್ನ ಹತ್ತು ಪಾಯಿಂಟ್ ಎರಡು ಐದು ಇಳುವರಿ ಇದ್ರೆ ಮಾತ್ರ ಅದನ್ನು ಬೆಲೆ ನಿಗದಿ ಮಾಡಿದೆ. ಒಂಬತ್ತು ಪಾಯಿಂಟ್ ಐದು ಇಳುವರಿ ಇತ್ತು ಅಂತ ಹೇಳಿದ್ರೆ ಅದಕ್ಕೆ ಮೂರು ಸಾವಿರದ ನೂರೈವತ್ತು ರೂಪಾಯಿ ಮಾತ್ರ ಬೆಲೆ ನಿಗದಿ ಮಾಡಿರ್ತಕ್ಕಂಥದ್ದು. ಇದು ರೈತರಿಗೆ ಮಾಡಿರ್ತಕ್ಕ ಕೇಂದ್ರ ಸರ್ಕಾರ ರೈತರಿಗೆ ಮಾಡಿರ್ತಕ್ಕಂಥ ಒಂದು ದ್ರೋಹ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಮತ್ತೆ ಅದೇ ರೀತಿಯಲ್ಲೇ ರಾಜ್ಯ ಸರ್ಕಾರಕ್ಕೂ ಏನು ಈ ಕಬ್ಬಿನ ಉಪ ಉತ್ಪನ್ನಗಳ ಆಧಾರದ ಮೇಲೆ ಬರ್ತಕ್ಕಂಥ ಲಾಭಾಂಶವನ್ನು ಪರಿಗಣಿಸಿ ಎಸ್ ಎ ಪಿಯನ್ನ ನಿಗದಿ ಮಾಡಲಿಕ್ಕೆ ಅವಕಾಶ ಇದೆ. ಆ ಎಸ್ ಎ ಪಿಯನ್ನು ನಿಗದಿ ಮಾಡದೇನೆ ಈ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂತಹ ಸರ್ಕಾರನೂ ಸಹ ಇದರಲ್ಲಿ ಸಕ್ಕರೆ ಕಂಪನಿಯ ಮಾಲೀಕರುಗಳಾಗಿ ಅವರು ಪಕ್ಷಾತೀತವಾಗಿದ್ದಾರೆ. ಜನತಾದಳ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಎಲ್ಲರೂ ಸಹ ಆ ಒಂದು ಇಡೀ ರಾಜಕೀಯದಲ್ಲಿ ತನ್ನದೇ ಆದಂಥ ಒಂದು ಪ್ರಭಾವವನ್ನು ಇಟ್ಕೊಂಡಿರ್ತಕ್ಕಂಥದ್ರಿಂದ ಅವರ ಪ್ರಭಾವಕ್ಕೆ ಇವರು ಹೆದರಿ ಇಲ್ಲಿ ಎಸ್ ಎ ಪಿಯನ್ನು ನಿಗದಿಪಡಿಸ್ತಕ್ಕಂಥದ್ದನ್ನು ಸಹ ಇವರು ನಿಲ್ಲಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಒಂದು ಟನ್ ಕಬ್ಬಿಗೆ, ಅದು ಎಥನಾಲ್ ಉತ್ಪಾದನೆ ಮಾಡ್ತಕ್ಕಂತಹ ಒಂದು ಟನ್ ಕಬ್ಬಿಗೆ ಫ್ಯಾಕ್ಟ್ರಿಗೆ ಒಂದು ಟನ್ಗೆ ನೂರೈವತ್ತು ರೂಪಾಯಿ, ಎಥನಾಲ್ ಉತ್ಪಾದನೆ ಮಾಡದೇ ಇರತಕ್ಕಂತಹ ಫ್ಯಾಕ್ಟ್ರಿ ಏನಿರೋದು ಅದಕ್ಕೆ ಒಂದು ಟನ್ಗೆ ನೂರು ರೂಪಾಯಿಯನ್ನ ಎಸ್ ಎ ಪಿಯನ್ನು ನಿಗದಿ ಮಾಡಿತ್ತು. ಆದರೆ ರಾಜ್ಯ ಸರ್ಕಾರ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಇವರೇನು ಸಕ್ಕರೆ ಕಂಪನಿ ಮಾಲೀಕರುಗಳು ಕೇಸ್ ಹಾಕಿದ್ರು ಅವ್ರ ಮೇಲೆ, ಆ ಎಸ್ ಎ ಪಿ ಮೇಲೆ ಕೇಸ್ ಹಾಕ್ತಂಥ ಸಂದರ್ಭದಲ್ಲಿ ಕಾನೂನಿನಲ್ಲಿ ಇರ್ತಕ್ಕಂಥ ಅವಕಾಶವನ್ನು ಬಳಸಿ ಅದನ್ನು ಡಿಪೆಂಡ್ ಮಾಡ್ಕೊಳ್ಳೋದನ್ನ ಬಿಟ್ಟು ನಾವು ಕಬ್ಬು ನಿಯಂತ್ರಣ ಮಂಡಳಿಯಲ್ಲಿ ಮತ್ತೊಮ್ಮೆ ಚರ್ಚಿಸಿ ನಾವು ಅದನ್ನ ಮತ್ತೊಮ್ಮೆ ಸಬ್ಮಿಟ್ ಮಾಡ್ತೀವಿ, ಅನೌನ್ಸ್ ಮಾಡ್ತೀವಿ ಅಂತ ಹೇಳಿ ಅಪ್ಡೇಟನ್ನು ಕೊಟ್ಟರು ಅದಕ್ಕೆ ಕೋರ್ಟ್ಗೆ. ಆದರೆ ನಾವು ಕೇಳ್ತಾ ಇರ್ತಕ್ಕಂಥದ್ದು ಎಂ ಎಸ್ ಸ್ವಾಮಿನಾಥನ್ ಆಯೋಗದ ಪ್ರಕಾರವಾಗಿ ಈ ಕೃಷಿ ಬೆಲೆ ಆಯೋಗ ಕೊಟ್ಟಿರ್ತಕ್ಕಂತಹ ಒಂದು ಟನ್ ಕಬ್ಬು ಬೆಳಿಲಿಕ್ಕೆ ಮೂರು ಸಾವಿರದ ಐನೂರ ಎಂಬತ್ತು ರೂಪಾಯಿ ಏನು ಖರ್ಚು ಬರ್ತದೋ ಅದಕ್ಕೆ ಫಿಫ್ಟಿ ಪರ್ಸೆಂಟ್ನ ಲಾಭಾಂಶವನ್ನು ಸೇರಿಸಿ ಬೆಂಬಲ ಬೆಲೆಯನ್ನು ನಿಗದಿ ಮಾಡೋದೇ ಆದರೆ, ಎಫ್ ಆರ್ ಪಿಯನ್ನು ನಿಗದಿ ಮಾಡೋದೇ ಆದರೆ ಐದು ಐದು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿಗಳಾಗ್ತದೆ. ಆದರೆ ನಾವು ಕನಿಷ್ಠ ಐದು ಸಾವಿರ ರೂಪಾಯಿನಾದ್ರೂ ನೀಡಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಒತ್ತಾಯ ಆಗಿರ್ತದೆ.
ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಸತೀಶ, ಲಿಂಗರಾಜಮೂರ್ತಿ, ಮರಿಲಿಂಗೇಗೌಡ ಸೇರಿದಂತೆ ಇತರರು ಹಾಜರಿದ್ದರು.